ಕಿತ್ತೂರಾಣಿ ಚೆನ್ನಮ್ಮನವರ ಜಯಂತಿಯನ್ನು ಘೋಷಣೆ ಮಾಡಿದ್ದು ನಾನೇ. ಸಿದ್ದರಾಮಯ್ಯನವರೇ, ಖಂಡಿತವಾಗ್ಲೂ ನಿಮ್ಗೊಂದು thanks ಹೇಳ್ತೀವಿ, ಹ್ಯಾಟ್ಸ್ ಆಫ್ ಹೇಳ್ತೀವಿ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣನವರ ಏನು ಜಯಂತ್ಯೋತ್ಸವ ಮತ್ತು ಬಲಿದಾನ ದಿವಸವನ್ನು ತಾಲೂಕು ಮತ್ತು ಗ್ರಾಮ ಮಟ್ಟಕ್ಕೆ ವಿಸ್ತಾರ ಮಾಡುವಂತ ಒಂದು ಆದೇಶ ಮಾಡಿ ಸ್ವಾಮಿ.
ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಇವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನ ಈ ಪ್ರದರ್ಶನದಲ್ಲಿ ಮಾಡಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವರ ವಿರುದ್ಧ ಎರಡು ಯುದ್ಧಗಳನ್ನ ಮಾಡಿದ್ರು. ಮೊದಲನೇ ಯುದ್ಧದಲ್ಲಿ ಜಯ ಸಿಕ್ತು ಅವರಿಗೆ, ಬ್ರಿಟಿಷ್ ಅಧಿಕಾರಿ ಥ್ಯಾಕ್ರೆ ಅವರನ್ನ ಕೊಂದಾಕಿದ್ರು. ಎರಡನೇ ಯುದ್ಧದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಸೆರೆಯಾಯಿತು. ಸಂಗೊಳ್ಳಿ ರಾಯಣ್ಣ ಅವ್ರ ಸೈನ್ಯದಲ್ಲಿದ್ದಂಥ ಬಲಗೈ ಬಂಟ, ಬಹಳ ವೀರಾವೇಶದಿಂದ ಹೋರಾಟ ಮಾಡ್ತಾ ಇದ್ದವರು, ಅವರು ಕೂಡ ತಪ್ಪಿಸ್ಕೊಂಡ್ರು. ಮತ್ತು ಅವರಿಗೆ ನ್ಯಾಯಾಲಯದಲ್ಲಿ ಗಲ್ಲು ಶಿಕ್ಷೆ ಆಯಿತು. ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಇಬ್ಬರು ಸ್ವಾತಂತ್ರ್ಯ ಯೋಧರು, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ.
ಕಿತ್ತೂರಾಣಿ ಚೆನ್ನಮ್ಮನವರ ಜಯಂತಿಯನ್ನು ಘೋಷಣೆ ಮಾಡಿದ್ದು ನಾನೇ. ಸಿದ್ದರಾಮಯ್ಯನವರೇ, ಖಂಡಿತವಾಗ್ಲೂ ನಿಮ್ಗೊಂದು thanks ಹೇಳ್ತೀವಿ, ಹ್ಯಾಟ್ಸ್ ಆಫ್ ಹೇಳ್ತೀವಿ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣನವರ ಏನು ಜಯಂತ್ಯೋತ್ಸವ ಮತ್ತು ಬಲಿದಾನ ದಿವಸವನ್ನು ತಾಲೂಕು ಮತ್ತು ಗ್ರಾಮ ಮಟ್ಟಕ್ಕೆ ವಿಸ್ತಾರ ಮಾಡುವಂತ ಒಂದು ಆದೇಶ ಮಾಡಿ ಸ್ವಾಮಿ. ಬಸವರಾಜ ಬೊಮ್ಮಾಯಿ ಅವರು ಮಾಡಿದ್ರಲ್ಲ, ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಬೇಕು, ಜಿಲ್ಲಾಡಳಿತ ಮಾಡಬೇಕು ಅಂತ ಆದೇಶ ಹೊರಡಿಸಿದಾರಲ್ಲ, ಅದಕ್ಕೆ ಮುಂದುವರೆದು ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ಆಚರಣೆ ಮಾಡುವಂತ ಒಂದು ಆದೇಶ ಹೊರಡಿಸಿ ಸ್ವಾಮಿ, ಹೊಸದಾಗೇನು ಮಾಡಬೇಕಾಗಿಲ್ಲ. ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರಾಣಿ ಚೆನ್ನಮ್ಮನವರ ಹೋರಾಟದ ಬಗ್ಗೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರ ಬಗ್ಗೆ ಫಲಪುಷ್ಪ ಪ್ರದರ್ಶನದಲ್ಲಿ ಮಾತನಾಡ್ತಾ ಇದ್ದೀರಿ. ಆದರೆ ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರಾಣಿ ಚೆನ್ನಮ್ಮನವರ ಎರಡು ಬಾರಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರುವಂಥದ್ದು, ಒಂದು ಬಾರಿ ಸೋಲನ್ನ ರುಚಿ ತೋರಿಸಿರುವಂಥದ್ದು. ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನವರಿಗೆ ನೇಣಿಗೆ ಹಾಕಿದಂತಹ ವಿಚಾರವನ್ನು ಮಾತಾಡ್ತಾ ಇದ್ದೀರಿ. ಇಂತಹ ಒಬ್ಬ ವೀರನ ವಿಚಾರವಾಗಿ ಎಷ್ಟು ಮನವಿಗಳನ್ನು ಕೊಟ್ಟರೂ ಸಹ ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ, ಆ ವಿಚಾರಗಳನ್ನು ಮಾತಾಡೋದಿಲ್ಲ. ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರ ಅಳವಡಿಸಿ ಅಂತ ಹೇಳಿದ್ರು ಇಲ್ಲ. ಆಗಸ್ಟ್ ಹದಿನೈದು, ಇನ್ನು ನಾಲ್ಕೈದು ದಿವಸ ಉಳಿದಿದೆ. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದೀರಾ? ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವವನ್ನು ವಿಸ್ತಾರ ಮಾಡೋದಕ್ಕೆ, ಸಂಗೊಳ್ಳಿ ರಾಯಣ್ಣನ ಬಲಿದಾನ ದಿವಸವನ್ನು ವಿಸ್ತಾರ ಮಾಡೋದಕ್ಕೆ ಒಂದು ಸಣ್ಣ ಆದೇಶ ಮಾಡಿದ್ರೆ ಸಾಕಲ್ವಾ? ಬಸವರಾಜ ಬೊಮ್ಮಾಯಿ ಅವರು ಮಾಡಿರುವಂತಹ ವಿಚಾರವನ್ನ ನೀವು ಮುಂದುವರಿಸ್ಲಿಕ್ಕೆ ಆಗಲ್ಲ ಅಂತಂದ್ರೆ ಮತ್ತೆ ಇನ್ ಯಾರ ಹತ್ರ ಹೋಗಿ ಕೇಳಬೇಕು? ನಾವು ಪದೇ ಪದೇ ಅದನ್ನೇ ಕೇಳ್ತಾ ಇದ್ದೀವಿ ರೀ. ಆಗಸ್ಟ್ ಹದಿನೈದು ಹತ್ರ ಬರ್ತಾ ಇದೆ, ಜನವರಿ ಇಪ್ಪತ್ತಾರು ಬಂದಾಗ್ಲೂ ಅದನ್ನೇ ಮಾತಾಡ್ತಾ ಇದ್ದೀವಿ. ನಿಮಗೆ ಪತ್ರಗಳನ್ನ ಕೊಡ್ತಾ ಇದ್ದೀವಿ, ಇಮೇಲನ್ನ ಮಾಡ್ತಾ ಇದ್ದೀವಿ, ಟ್ವೀಟನ್ನ ಮಾಡ್ತಾ ಇದ್ದೀವಿ. ಒಂದು ಚೂರಾದರೂ ಹೌದು, ಇವ್ರು ಏನೋ ಕೇಳ್ತಾ ಇದ್ದಾರೆ, ಇವರು ಕೇಳ್ತಾ ಇರೋದು ಸರ್ವಸಮ್ಮತವಾಗಿದೆ, ನ್ಯಾಯಸಮ್ಮತವಾಗಿದೆ. ನಾನು ಸಹ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಎದುರುಗಡೆ ನಾನು ಸಹ ಏನು ಮೌಖಿಕವಾಗಿ ಆದೇಶ ಮಾಡಿದ್ದೀನಿ, ಮಾತು ಕೊಟ್ಟಿದ್ದೀನಿ, ನುಡಿದಂತೆ ನಡಿಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪನಾದರೂ ನೀವು ಯೋಲೋಚ ಆಲೋಚನೆ ಮಾಡ್ಬೋದಾಗಿತ್ತಲ್ಲ.
ಯಾತಕ್ಕೆ ಮಾಡ್ತಾ ಇಲ್ಲ? ನೀವೇ ಮಾತನಾಡ್ತಾ ಇರುವಂತಹ ವಿಚಾರ, ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಯನ್ನ ಆಚರಣೆ ಮಾಡುವ ಸಮಯದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಜಯಂತಿಯ ಬಗ್ಗೆ ಬೇಡಿಕೆ ಇದೆ, ಭಾವಚಿತ್ರದ ಬೇಡಿಕೆ ಇದೆ, ಇದನ್ನು ನಾನು ನೆರವೇರಿಸಬೇಕು ಅಂತೇಳಿ ನಿಮಗೆ ಅನ್ನಿಸ್ಬೇಕಾಗಿತ್ತಲ್ವಾ? ಅನ್ನಿಸ್ಬೇಕಾಗಿತ್ತಲ್ವಾ? ನೂರಾರು ಮನವಿಗಳು, ನೂರಾರು ಮನವಿಗಳು, ನೂರಾರು ಪತ್ರಗಳು, ಇಮೇಲ್ಗಳು, ವಾಟ್ಸಪ್ಗಳು, ಟ್ವಿಟ್ಟರ್ಗಳು, ಇಷ್ಟೆಲ್ಲ ಅಭಿಯಾನ ಆಗ್ತಿದ್ರು ಯಾತಕ್ಕೆ ಈ ಕಡೆ ಗಮನ ಬಂದಿಲ್ಲ ಗೊತ್ತಿಲ್ಲ. ಆದರೆ ಆಗಸ್ಟ್ ಹದಿನೈದು ಇನ್ನು ಐದು ದಿವಸ ಬಾಕಿ ಉಳಿದಿದೆ. ಈ ಐದು ದಿವಸದಲ್ಲಿ ಸಿದ್ದರಾಮಯ್ಯನವರು, ಈ ರಾಜ್ಯದ ಮುಖ್ಯಮಂತ್ರಿಗಳು, ಸ್ವತಂತ್ರ ಹೋರಾಟಗಾರ, ಹುತಾತ್ಮ ಕ್ರಾಂತಿವೀರ, ಕನ್ನಡಿಗರ ಸ್ವಾಭಿಮಾನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವದ ಸರ್ಕಾರಿ ಆಚರಣೆ ಹೇಳಿ ಸ್ವಾಮಿ. ಗ್ರಾಮ ಮತ್ತು ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡಬೇಕು ಅಂತ ಒಂದು ಆದೇಶ ಹೊರಡಿಸಿ ಎಲ್ಲ ಸರ್ಕಾರಿ ಇಲಾಖೆಗಳು, ಶಾಲಾ ಕಾಲೇಜುಗಳಲ್ಲಿ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ ಅಳವಡಿಸೋದಕ್ಕೆ ಸರ್ಕಾರಿ ಆದೇಶ ಮಾಡಿ. ನಿಮ್ಗೆ ಯಾರೂ ತಡೆಯೋದಿಲ್ಲ ಸ್ವಾಮಿ, ನಿಮ್ಗೆ ಯಾರೂ ತಡೆಯೋದಿಲ್ಲ. ಸಂಗೊಳ್ಳಿ ರಾಯಣ್ಣನವರ ಪ್ರಾಧಿಕಾರ ಮಾಡಿದ್ದೀನಿ ಅಂತೀರಿ, ಸಂಗೊಳ್ಳಿ ರಾಯಣ್ಣನವರ ಸೈನಿಕ ಶಾಲೆ ಮಾಡಿದ್ದೀನಿ ಅಂತೀರಿ, ಸೈನಿಕ ಶಾಲೆ, ಸಂಗೊಳ್ಳಿ ರಾಯಣ್ಣನವರ ಪ್ರಾಧಿಕಾರ ಎಲ್ಲವನ್ನೂ ಮಾಡಿದ್ದೀರಿ. ಹಲವಾರು ಕಡೆ ಘೋಷಣೆಯನ್ನ ಮಾಡ್ಕೊಳ್ತಾ ಹೋಗ್ತಾ ಇದ್ದೀರಿ. ಸಂಗೊಳ್ಳಿ ರಾಯಣ್ಣನ ರೀತಿಯಲ್ಲಿ ನನ್ನನ್ನು ಹಿಡಿದುಕೊಡ್ತಾರೆ, ನನ್ನನ್ನು ಹಿಡಿದುಕೊಡುವಂತಹ ಕೆಲಸ ನಮ್ಮವರೇ ಮಾಡಿದ್ರು, ನಮ್ಮವರೇ ಮಾಡಿದ್ರು ಅಂತೇಳಿ ಕಳೆದ ವರ್ಷ ನೀವು ವೇದಿಕೆಗಳಲ್ಲಿ ಭಾಷಣ ಮಾಡಿದ್ದೀರಿ. ಅಂತಹ ಸಂಗೊಳ್ಳಿ ರಾಯಣ್ಣ ಅವರು, ಸಂಗೊಳ್ಳಿ ರಾಯಣ್ಣನಂತಹ ಹೋರಾಟಗಾರರು ಈ ಕನ್ನಡ ನಾಡಿನ ಅಸ್ಮಿತೆಯ ಪ್ರಶ್ನೆ ರೀ. ಅವರು ಕನ್ನಡ ನಾಡಿನ ಅಸ್ಮಿತೆಯ ಪ್ರಶ್ನೆಯಾಗಿ ಉಳಿದಿದ್ದಾರೆ. ಅಂತಹ ಸ್ವಾಭಿಮಾನಿ ಇರುವಂತಹ ಕನ್ನಡಿಗರ ಸ್ವಾಭಿಮಾನದ ಸಂಕೇತ ಆಗಿರುವಂತಹ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ ಮತ್ತು ಬಲಿದಾನ ದಿವಸವನ್ನ ಸರ್ಕಾರಿ ಇಲಾಖೆಗಳಲ್ಲಿ, ಎಲ್ಲ ಕಾಲೇಜುಗಳಲ್ಲಿ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಭಾವಚಿತ್ರವನ್ನು ಅಳವಡಿಸಿ ಆಚರಣೆ ಮಾಡಿ ಅಂತ ಹೇಳೋದಕ್ಕೆ ಒಂದು ಆದೇಶ ಮಾಡೋದಕ್ಕೆ ನಿಮಗೆ ಸಮಸ್ಯೆಯಾದರೂ ಏನು? ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ? ಯಾರೂ ನಿಮ್ಮನ್ನು ತಡೆಯೋದಿಲ್ಲ. ಸಂಗೊಳ್ಳಿ ರಾಯಣ್ಣನ ವಿಚಾರದಲ್ಲಿ ಯಾವೊಬ್ಬ ಶಾಸಕನೂ ವಿರೋಧ ಮಾಡೋದಿಲ್ಲ, ಯಾವ ಪ್ರತಿಪಕ್ಷದವರು ವಿರೋಧ ಮಾಡಲ್ಲ. ಯಾಕೆಂದ್ರೆ ಪ್ರತಿಪಕ್ಷದಲ್ಲಿರುವಂತಹ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿಗಳಾಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವರೇ ಅವರೇ ಆದೇಶ ಮಾಡಿರುವಂಥದ್ದು ಅವರೇ ಆದೇಶ ಮಾಡಿರುವಂಥದ್ದು ಯಾರೂ ಸಹ ಅದಕ್ಕೆ ವಿರೋಧ ವ್ಯಕ್ತಪಡಿಸೋದಿಲ್ಲ. ಸಿದ್ದರಾಮಯ್ಯನವರೇ, ಯಾವುದೇ ವಿಚಾರ ಮಾಡದೆ ಖಂಡಿತವಾಗಲೂ ನಾವು ಹೇಳ್ತೀವಿ, ಈ ಆಗಸ್ಟ್ ಹದಿನೈದನೇ ತಾರೀಕು ಒಳಗಡೆ ನೀವು ಘೋಷಣೆ ಮಾಡ್ತೀರಿ ಅಂತೇಳಿ ನಾನು ಮಗದೊಮ್ಮೆ ನಾನು ಎರಡು ದಿನಗಳ ಹಿಂದೆ ಇದೇ ಥರ ವಿಡಿಯೋ ಮಾಡಿದ್ದೆ. ಆದರೆ ನಿನ್ನೆ ಸಿದ್ದರಾಮಯ್ಯನವರು ಫಲಪುಷ್ಪ ಪ್ರದರ್ಶನ ಸಮಯದಲ್ಲಿ ಮಾತನಾಡಿದಂತಹ ಮಾತುಗಳ ಜೊತೆಗೆ ಈ ಮತ್ತೊಮ್ಮೆ ಇವರಿಗೆ ಮನವರಿಕೆ ಮಾಡ್ಕೊಳ್ತಾ ಇದ್ದೇವೆ, ಮತ್ತೊಮ್ಮೆ ನೆನಪಿಸ್ತಾ ಇದ್ದೇವೆ. ಖಂಡಿತವಾಗಲೂ ಇವತ್ತೂ ಸಹ ನಿಮಗೆ ಟ್ವೀಟನ್ನು ಮಾಡಿದ್ದೇವೆ, ಇವತ್ತಿಗೂ ಸಹ ನಿಮಗೆ ಇಮೇಲನ್ನು ಮಾಡಿದ್ದೇವೆ. ಖಂಡಿತವಾಗಲೂ ನೀವು ಆಗಸ್ಟ್ ಹದಿನೈದನೇ ತಾರೀಕು ಒಳಗಡೆ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ ಮತ್ತು ಬಲಿದಾನ ದಿವಸವನ್ನು ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರರಂದು ಎಲ್ಲ ಶಾಲಾ ಕಾಲೇಜುಗಳು, ಎಲ್ಲ ಸರ್ಕಾರಿ ಇಲಾಖೆಗಳು ಮತ್ತು ಗ್ರಾಮ ಮತ್ತು ತಾಲೂಕು ಮಟ್ಟದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನು ಅಳವಡಿಸಿ ಜಯಂತಿಯನ್ನು, ಬಲಿದಾನ ದಿವಸವನ್ನು ಆಚರಣೆ ಮಾಡಬೇಕು. ಎಲ್ಲ ಇಲಾಖೆಗಳಲ್ಲೂ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ ಅಳವಡಿಸಬೇಕು ಎಂಬ ಆದೇಶವನ್ನು ಹೊರಡಿಸ್ತೀರಿ. ಆ ನಂಬಿಕೆಯ ಮೇಲೆ ನಿಮಗೆ ಮನವಿಯನ್ನು ನಾವು ಮಾಡ್ಕೊಳ್ತಾ ಇದ್ದೀರಿ. ಖಂಡಿತವಾಗಲೂ ಆ ನಂಬಿಕೆಯಿಂದಲೇ ಇನ್ನೂ ಕಾಯ್ತಾ ಇದ್ದೇವೆ. ಅಧಿಕಾರ ಶಾಶ್ವತವಲ್ಲ, ಅಧಿಕಾರ ಶಾಶ್ವತವಲ್ಲ, ಆದರೆ ಮಾಡುವಂತಹ ಕೆಲಸ ಶಾಶ್ವತವಾಗಿ ಉಳಿಯುತ್ತೆ. ಮಾಡುವಂತಹ ಕೆಲಸ ಶಾಶ್ವತವಾಗಿ ಉಳಿಯುತ್ತೆ. ಕನಕ ಜಯಂತಿಯನ್ನು ಪ್ರಾರಂಭ ಮಾಡಿದ್ದು ನೀವೇ ಆದರೂ ಸಹ ಕನಕ ಜಯಂತಿಯನ್ನು ಘೋಷಣೆ ಮಾಡಿದ್ದು ಯಡಿಯೂರಪ್ಪನವರು. ಇವತ್ತು ಕನಕ ಜಯಂತಿ ಆ ಸರ್ಕಾರಿ ಆದೇಶವಾಗಿ ಆಗ್ತಾ ಇದೆ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣನವರ ಜಯಂತಿ ಜಯಂತಿ ಮತ್ತು ಬಲಿದಾನ ದಿವಸವನ್ನು ಜಿಲ್ಲಾ ಮಟ್ಟದಲ್ಲಿ ಆದೇಶ ಮಾಡೋದಕ್ಕೆ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ದಾರೆ. ಅದನ್ನು ಮುಂದುವರಿಸುವಂತಹ ಒಂದು ಅವ ಅವ ಆದೇಶವನ್ನು ನೀವು ಮಾಡಿ ನಿಮ್ಮ ಹೆಸರು ಅಜರಾಮರ ಆಗುತ್ತೆ, ಅಜರಾಮರ ಆಗುತ್ತೆ. ಸಂಗೊಳ್ಳಿ ರಾಯಣ್ಣನವರ ಸ್ಟ್ಯಾಚ್ಯೂ ಎದುರುಗಡೆ ಬಂದು ನೀವು ಮಾತಾಡಿ ಹೋಗ್ತೀರಿ. ಈ ಬಾರಿ ಬಿ ಬಿ ಎಂ ಪಿ ಅವರು ನಿಮ್ಮ ಆದೇಶಕ್ಕೆ ಬೆಲೆ ಕೊಟ್ಟಿಲ್ಲ. ಇಪ್ಪತ್ತಾರನೇ ತಾರೀಕು, ಹದಿನೈದನೇ ತಾರೀಕಾದರೂ ನಿಮ್ಮ ಆದೇಶಕ್ಕೆ ಬೆಲೆ ಕೊಡ್ತಾರಾ ನೋಡೋಣಂತೆ. ಏನು ಬಿ ಬಿ ಎಂ ಪಿಯಲ್ಲಿ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾರಾ ಅಂತೇಳಿ ನಾವು ಕಾದು ನೋಡ್ತಾ ಇದ್ದೇವೆ. ಎಲ್ಲವನ್ನೂ ನಾವು ಫಾಲೋ ಅಪ್ ಮಾಡ್ತೀವಿ. Sri Kanaka TV ಯಾವತ್ತಿಗೂ ಸಹ ಸಮುದಾಯದ ಧ್ವನಿಯಾಗಿ ಸಮುದಾಯದ ಧ್ವನಿಯಾಗಿ ದನಿ ಎತ್ತುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.